ದಿನದಲ್ಲಿ ಎಷ್ಟು ಆ್ಯಕ್ಟಿವ್ ಆಗಿರ್ತೀರೋ ನಿಮ್ಮ ಒಂದು ವೆಯ್ಟು ಅಷ್ಟೇ ಈಸಿಯಾಗಿ ರೆಡ್ಯೂಸ್ ಆಗುತ್ತೆ. ಹೇಗಿದ್ದೀರಾ ಎಲ್ಲರೂ? Welcome back to Tejasraj vlog. ಇವತ್ತಿನ ತಮ್ಮನೈಲ್ ನೋಡಿದ ತಕ್ಷಣನೇ ಇವತ್ತಿನ ವಿಡಿಯೋದು ನಿಮಗೆ ಗೊತ್ತಾಗಿರುತ್ತೆ ಇವತ್ತು ನಾನು ಯಾವುದ್ರ ಬಗ್ಗೆ ವಿಡಿಯೋನ ಮಾಡ್ತಿದ್ದೀನಿ ಅಂತ ಹೇಳಿ. ಹೌದು, ಇವತ್ತಿನ ವಿಡಿಯೋ ಬಂದು ಹೇಗೆ ಈಸಿಯಾಗಿ ವೆಯ್ಟನ್ನು ಲಾಸ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ, ಮತ್ತು ನಾನು ಹೇಗೆ ಈಸಿಯಾಗಿ ವೆಯ್ಟನ್ನು ಲಾಸ್ ಮಾಡಿಕೊಂಡೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕೆ ಅಂತಂದರೆ ಯಾರೆಲ್ಲ ವೆಯ್ಟನ್ನ ಲಾಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹಿಂಸೆ ಪಡ್ತಿದ್ದೀರಾ ಅಂಥವ್ರಿಗೆ ಇದು ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಕಾರಣದಿಂದ ನಾನೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋ. ಈಸಿಯಾಗಿ ನೀವು ವೆಯ್ಟನ್ನು ಲಾಸ್ ಮಾಡ್ಕೋಬೋದು. ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನಾನು. ಡೇ ಬೈ ಡೇ ಹೇಗೆ ನಾನು ಈಸಿಯಾಗಿ ವೆಯ್ಟನ್ನು ಲಾಸ್ ಮಾಡಿಕೊಂಡೆ ಅನ್ನೋದನ್ನು ನಿಮಗೆ ನಿಮ್ಮ ಜೊತೆ ಈಸಿ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಕೊನೆಯವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಅದಾದಮೇಲೆ ನಾನು ಈ ಒಂದು ವಿಡಿಯೋನಲ್ಲಿ ನಿಮಗೆ ಒಂದು ಎಫೆಕ್ಟಿವ್ ಡಿಟಾಕ್ಸ್ ಡ್ರಿಂಕನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ಎಫೆಕ್ಟಿವ್ ಡಿಟಾಕ್ಸ್ ಡ್ರಿಂಕು ಎಷ್ಟು ಎಫೆಕ್ಟಿವ್ ಅಂತ ಅಂದರೆ, ಆ ವರ್ಡ್ ನಾನು ಮೊದಲನೇ ಹೇಳ್ತೀನಿ, ಎಫೆಕ್ಟಿವ್ ಡಿಟಾಕ್ಸ್ ಡ್ರಿಂಕ್ ಅಂದರೆ ತುಂಬಾ ಎಫೆಕ್ಟಿವ್ ಆಗಿದೆ. ಇದು ನಮ್ಮ ವೆಯ್ಟನ್ನು ಈಸಿಯಾಗಿ ರೆಡ್ಯೂಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಮ್ಮ ಬಾಡಿನಲ್ಲಿರುವಂಥ ಫ್ಯಾಟನ್ನು ಕಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಈ ಒಂದು ವಿಡಿಯೋನ ಕೊನೆಯವರೆಗೂ ಎಲ್ಲೋ ಸ್ಕಿಪ್ ಮಾಡದೆ ನೋಡಿ. ಮತ್ತು ಕೊನೆಯಲ್ಲಿ ನಾನು ಯಾವುದೆಲ್ಲ ಎಕ್ಸಸೈಸಸ್ಸು ನಿಮ್ಮ ಒಂದು ಬೆಲ್ಲಿ ಫ್ಯಾಟನ್ನು ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ಸಹ ತೋರಿಸ್ತೀನಿ. ಮತ್ತು ನಾನು ಮಾರ್ನಿಂಗ್ ಟೈಮು ಏನು ಎಕ್ಸಸೈಸಸ್ನ ಮಾಡ್ತೀನಿ ಅನ್ನೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗಿದ್ರೆ ತಡ ಯಾಕೆ ಮಾಡೋದು, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಪ್ರೆಗ್ನೆನ್ಸಿ ಮತ್ತು ಆಫ್ಟರ್ ಡೆಲಿವರಿ ನನ್ನ ವೆಯ್ಟ್ ಬಂದು ಸೆವೆಂಟಿ ಏಯ್ಟ್ ಇತ್ತು, ಸೆವೆಂಟಿ ಏಯ್ಟು. ಅದಾದಮೇಲೆ ಈಗ ಡೇ ಬೈ ಡೇ ನನ್ನ ವೆಯ್ಟ್ ರೆಡ್ಯೂಸ್ ಆಗಿ ಈಗ ನನ್ನ ಪ್ರೆಸೆಂಟ್ ವೆಯ್ಟ್ ಬಂದು ಸಿಕ್ಸ್ಟಿ ತ್ರೀ. ನಾನು ಹೇಗೆ ಇಷ್ಟು ವೆಯ್ಟನ್ನು ಈಸಿಯಾಗಿ ರೆಡ್ಯೂಸ್ ಮಾಡಿದೆ ಅಂತ ಅಂದರೆ, ನಾನು ಒಂದು ಆಫ್ಟರ್ ಡೆಲಿವರಿ ಒಂದು ತ್ರೀ ಮಂತ್ಸ್ವರೆಗೂ ನನ್ನ ವೆಯ್ಟ್ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಂಡಿಲ್ಲ. ಆಗ ನನ್ನ ಇಂಟೆನ್ಷನ್ ಏನಿತ್ತು ಅಂತಂದರೆ, ನನ್ನ ತಲೆಯಲ್ಲಿದ್ದು ಇಷ್ಟೇ, ನನ್ನ ಮಗುನ ನಾನು ಚೆನ್ನಾಗಿ ಆರೈಕೆ ಮಾಡಬೇಕು ಮತ್ತು ನನ್ನ ಬಾಡಿನ ನಾನು ಹೀಲ್ ಮಾಡ್ಕೋಬೇಕು, ಇಷ್ಟೇ ಇದ್ದಿದ್ದು. ಎಲ್ಲರೂ ಕೂಡ ಅದ್ರ ಬಗ್ಗೆನೇ ಗಮನ ಕೊಡಬೇಕು ಆ ಟೈಮಲ್ಲಿ. ಅದಾದಮೇಲೆ ನಾನೇನು ಮಾಡಿದೆ, ಆಫ್ಟರ್ ತ್ರೀ ಮಂತ್ಸು ಮೈಲ್ಡಾಗಿ ವಾಕನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು half an hour per day, half an hour ಅಷ್ಟೇ ವಾಕು. ಸೊ ಮೈಲ್ಡ್ ವಾಕನ್ನು ಮಾಡಿದೆ ಅಷ್ಟೇ. ಅದ್ರ ಜೊತೆಗೆ ನಾನೇನು ಮಾಡ್ತಿದ್ದೆ, ಒಂದು ಸಿಕ್ಸ್ ಮಂತ್ಸ್ವರೆಗೂ ಜಸ್ಟ್ ವಾಕ್ ಅಷ್ಟೇ, ರೆಗ್ಯುಲರ್ ವಾಕನ್ನು ಮಾಡ್ತಾಯಿದ್ದೆ. ಪರ್ ಡೇ ಒಂದು ಥರ್ಟಿ ಮಿನಿಟ್ಸು, ಅದಾದಮೇಲೆ ಒಂದು forty five minutes, one hour ಈಗ ಮಾಡ್ತಾಯಿದ್ದೆ. ಮತ್ತು ಸಿಕ್ಸ್ ಮಂತ್ಸಿಂದ ನಾನು ಎಕ್ಸಸೈಸಸ್ನ ಸ್ಟಾರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ.
ರೆಗ್ಯುಲರ್ ಅಂದರೆ ಸಿಂಪಲ್ ಎಕ್ಸಸೈಸಸ್ಸು ಲೈಕ್ ಸ್ಟ್ರೆಚಿಂಗು, ಬೆಂಡಿಂಗು ಈ ಥರದನ್ನು ಮಾಡ್ತಾ ಇದ್ದೆ. ಅದಾದಮೇಲೆ ಒಂದು ನೈನ್ ಮಂತ್ಸಿಂದ ನಾನು ಸ್ಕಿಪ್ಪಿಂಗನ್ನು ಸ್ಟಾರ್ಟ್ ಮಾಡಿದೆ. ನನಗೆ ಸ್ಕಿಪ್ಪಿಂಗು ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡಿದೆ. ಎಲ್ರಿಗೂ ಅದು ಈಸಿ ಅನಿಸಲ್ಲ, ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಅದನ್ನು ಮಾಡಿ. ನಾನೇನು ಮಾಡಿದೆ ಅಂದರೆ ಸ್ಕಿಪ್ಪಿಂಗನ್ನೇ ಮಾಡಿದೆ. ಏಕೆ ಅಂತಂದರೆ ಅದು ಕಾರ್ಡಿಯೋ ಆಗಿರೋದ್ರಿಂದ ಈಸಿಯಾಗಿ ಬೇಗನೆ, ಅಂದರೆ ನಮ್ಮ ಬಾಡಿನಲ್ಲಿರುವಂಥ ಹೋಲ್ ಬಾಡಿನಲ್ಲಿರುವಂಥ ಫ್ಯಾಟನ್ನು ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನು ಚೂಸ್ ಮಾಡ್ಕೊಂಡಿದ್ದು ಸ್ಕಿಪ್ಪಿಂಗು. ಸ್ಕಿಪ್ಪಿಂಗ್ ಏನು ಮಾಡಿದೆ, ಸ್ಟಾರ್ಟಿಂಗಲ್ಲಿ ಫಸ್ಟ್ನೇ ದಿವಸ ನಾನು ಒಂದು ಫಿಫ್ಟಿ ಅಷ್ಟೇ ಮಾಡಿದ್ದು. ಅದಾದಮೇಲೆ day by day day by day increase ಮಾಡ್ತಾ ಹೋದೆ. ಈಗ ನಾನು ಎಷ್ಟು ಮಾಡ್ತೀನಿ ಅಂದರೆ ಪರ್ ಡೇ ಒನ್ ಥೌಸಂಡ್ ಸ್ಕಿಪ್ಪಿಂಗನ್ನು ಮಾಡ್ತೀನಿ. ನನಗದು ಎನಫ್ ಅನಿಸುತ್ತೆ. ಅದ್ರ ಒಟ್ಟಿ ನಾನು ಅಷ್ಟಕ್ಕೆ ಸ್ಟಾಪ್ ಮಾಡಲ್ಲ. ಅದಕ್ಕೂ ಮುಂಚೆ ನಾನೇನು ವಾರ್ಮಪ್ ಎಕ್ಸಸೈಸ್ ಮಾಡಿರ್ತೀನಿ ಅದು, ಅದಾದಮೇಲೆ ಸ್ಕಿಪ್ಪಿಂಗು, ಅದಾದಮೇಲೆ ನನ್ನ ಒಂದು ಬೆಲ್ಲಿ ಫ್ಯಾಟನ್ನು ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡುವಂಥ ಕೆಲವೊಂದು ಎಕ್ಸಸೈಸಸ್ನ ಮಾಡ್ತೀನಿ. ಅದನ್ನು ನಿಮಗೆ ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ, ನೋಡಿ ಯಾವುದೆಲ್ಲ ಎಕ್ಸಸೈಸಸ್ನ ಮಾಡ್ತೀನಿ ಅಂತ ಹೇಳಿ. ಈಚ್ ಎಕ್ಸಸೈಸಸ್ನ ನೀವು ಡೇ ಬೈ ಡೇ ಇನ್ಕ್ರೀಸ್ ಮಾಡ್ತಾ ಹೋಗಬೇಕಾಗತ್ತೆ. ನಾನು ಫಸ್ಟು ಒಂದು ಟೆನ್ ಈಚ್ ಎಕ್ಸಸೈಸು ಒನ್ ಟೆನ್ ಕೌಂಟ್ಸ್ ಮಾಡ್ತಾ ಇದ್ದೆ. ಅದಾದಮೇಲೆ ಟ್ವೆಂಟಿ, ಥರ್ಟಿ, ಈಗ ಒಂದು ಫಿಫ್ಟಿವರೆಗೂ ಮಾಡ್ತೀನಿ ಅಷ್ಟೇ. ತೀರಾ ಒಂದು ಹಂಡ್ರೆಡ್ವರೆಗೂ ಎಲ್ಲ ಮಾಡಲ್ಲ, ಯಾಕೆಂದರೆ ಸ್ಕಿಪ್ಪಿಂಗ್ ಎಲ್ಲ ಮಾಡಿರೋದ್ರಿಂದ ಇದ್ರ ಜೊತೆಗೆ ಇದನ್ನು ಮಾಡೋದ್ರಿಂದ ಬಾಡಿ ತುಂಬಾ ಸ್ಟ್ರೈನ್ ಆಗುತ್ತೆ. ಹಾಗಾಗಿ ನಾನು ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ, ನನಗದು ಸಾಕು ಅನಿಸುತ್ತೆ. ಹಾಗಾಗಿ ಇನ್ನು ಎಕ್ಸಸೈಸಸ್ನ ಮಾಡ್ಕೋತೀನಿ. ಅದು ಫಸ್ಟು ನಾನು ಬೆಳಗ್ಗೆ ಎದ್ದ ತಕ್ಷಣ ಮಾಡುವಂಥ ಕೆಲಸ ಏನು ಅಂತಂದರೆ ಖಾಲಿ ಹೊಟ್ಟೆನಲ್ಲಿ ಉಗುರು ಬೆಚ್ಚಗಿರುವಂಥ ನೀರನ್ನು ಕುಡಿತೀನಿ. ಉಗುರು ಬೆಚ್ಚಗಿರೋ ನೀರನ್ನು ಏನಕ್ಕೆ ಕುಡಿಬೇಕು ಅಂತ ಅಂತಂದರೆ ನಮ್ಮ ಬಾಡಿನಲ್ಲಿರುವಂಥ ಫ್ಯಾಟನ್ನು ಅದು ಕರ್ಗೋದಕ್ಕೆ ಹೆಲ್ಪ್ ಮಾಡುತ್ತೆ ಉಗುರು ಬೆಚ್ಚಗಿರುವಂಥ ನೀರು. ಹಾಗಾಗಿ ನಾವು ಕಂಪಲ್ಸರಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಉಗುರು ಬೆಚ್ಚಗಿರುವಂಥ ನೀರನ್ನು ಕುಡಿಬೇಕಾಗತ್ತೆ. ನಾನು ನೀವು ನಮ್ಮ ನನ್ನ ವ್ಲಾಗನ್ನ ನೋಡಿದರೆ ನಿಮಗೆ ಗೊತ್ತಾಗತ್ತೆ, ಕಂಪಲ್ಸರಿ ನಾನು ಡೈಲಿ ಉಗುರು ಬೆಚ್ಚಗಿರೋ ನೀರನ್ನು ಕುಡಿತೀನಿ. ಈಗ ಇದಕ್ಕೆ ಎಕ್ಸಾಂಪಲ್ ಏನು ಕೊಡೋದು ಅಂತಂದರೆ, ನಾವು ಬೆಣ್ಣೆನ ಸ್ವಲ್ಪ ಬಿಸಿ ಹತ್ರ ಇಟ್ಟಾಗ ಏನಾಗುತ್ತೆ, ಅದು ಕರ್ಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ನಮ್ಮ ಬಾಡಿನಲ್ಲಿರುವಂಥ ಫ್ಯಾಟು ಅಷ್ಟೇ. ನಾವು ವಾರ್ಮ್ ವಾಟರ್ನ ಕುಡಿದ್ರೆ ಅದು ಖಾಲಿ ಹೊಟ್ಟೆನಲ್ಲಿ ಅದು ನಮ್ಮ ಬಾಡಿನಲ್ಲಿರುವಂಥ ಫ್ಯಾಟನ್ನು ಕರ್ಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚಗಿರೋ ನೀರನ್ನು ಕುಡಿಬೇಕು. ಒಂದು ದೊಡ್ಡ ಗ್ಲಾಸಲ್ಲಿ ಅದನ್ನು ಕುಡಿಬೇಕು. ಅಂದರೆ ನೀವು ಅದಕ್ಕೆ ಲೆಮನ್ನು ಮತ್ತು ಹನಿನೂ ಕೂಡ ಸೇರಿಸ್ಕೋಬೋದು. ಅದನ್ನು ಕುಡ್ದಿದ್ದು ಆದಮೇಲೆ ನಾನೇನು ಮಾಡ್ತಿದ್ದೆ, ಎಕ್ಸಸೈಸಸ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೆ. ಎಕ್ಸಸೈಸಸ್ ಎಲ್ಲ ಮುಗ್ದಿದ್ದ ಆದಮೇಲೆ ನೆಕ್ಸ್ಟು ನಾನು ಮಾಡ್ತಿದ್ದು ಡಿಟಾಕ್ಸ್ ಡ್ರಿಂಕ್. ಯಾವುದಾದ್ರೂ ವೆಜಿಟೇಬಲ್ ಲೈಕ್ ಕ್ಯಾರೆಟು, ಕುಕುಂಬರು, ಮತ್ತು ಬೂದು ಕುಂಬಳಕಾಯಿ ಆಗಿರ್ಬೋದು, ಮತ್ತು ಬೀಟ್ರೂಟ್ ಆಗಿರ್ಬೋದು, ಮತ್ತು ನವಿಲು ಕೋಸು, ಮತ್ತು ಬೆಟ್ಟದ ನೆಲ್ಲಿಕಾಯಿ ಆಮ್ಲ, ಮತ್ತು ಅದ್ರ ಜೊತೆಗೆ ಬೇಕಿದ್ರೆ ನೀವು ಯಾವ್ದಾದ್ರು ಸೊಪ್ಪಿಂದು ಲೈಕ್ ಸ್ಪಿನಾಚ್ ಅಂದರೆ ಪಾಲಕ್ ಸೊಪ್ಪು, ಪುದೀನ, ಕೊತ್ತಂಬರಿ ಇದನ್ನು ಬಳಸ್ಕೊಂಡು ಸಹ ನೀವು ಮಾಡ್ಕೋಬಹುದು. ಯಾವುದಾದ್ರೂ ಒಂದು ವೆಜಿಟೇಬಲ್ದು ಒಂದು ಡಿಟಾಕ್ಸ್ ಡ್ರಿಂಕನ್ನ ನೀವು ಕುಡಿಬೇಕಾಗತ್ತೆ. ನಾನು ಹೇಳ್ದಂಗೆ ಈವನ್ ನುಗ್ಗೆ ಸೊಪ್ಪಿಂದನೂ ಮಾಡಬಹುದು ಡಿಟಾಕ್ಸ್ ಡ್ರಿಂಕನ್ನ. ಅದು ಹೇಗೆ ಮಾಡೋದು ಅಂತ ಹೇಳಿ ನಾನು ವೀಡಿಯೋ ಕೊನೆಯಲ್ಲಿ ತೋರಿಸ್ತೀನಿ. ಇದಂತೂ ತುಂಬಾ ಎಫೆಕ್ಟಿವ್, ಹಾಗಾಗಿನೇ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ ವಿಡಿಯೋನ.
ಇದನ್ನು ಕುಡಿಯೋದ್ರಿಂದ ಏನಕ್ಕೆ ನಾವು ಡಿಟಾಕ್ಸ್ ಡ್ರಿಂಕನ್ನು ಕುಡಿಬೇಕು ಅಂತಂದರೆ, ಫಸ್ಟು ನಮ್ಮ ಬಾಡಿನಲ್ಲಿರುವಂಥ ಟಾಕ್ಸಿನ್ಸ್ನ ನಾವು ಆಚೆ ಹಾಕಬೇಕಾಗತ್ತೆ. ಹಾಗಾಗಿ ನಮ್ಮ ಬಾಡಿನಲ್ಲಿರುವಂಥ ಟಾಕ್ಸಿನ್ಸ್ನ ಆಚೆ ಹಾಕೋದಕ್ಕೆ ಹೆಲ್ಪ್ ಮಾಡೋದು ಈ ಡಿಟಾಕ್ಸ್ ಡ್ರಿಂಕು. ಸೊ ಕಂಪಲ್ಸರಿ ನೀವು ಡಿಟಾಕ್ಸ್ ಡ್ರಿಂಕನ್ನು ಕುಡಿಯೋ ಅಭ್ಯಾಸನ ಇಟ್ಕೋಬೇಕಾಗತ್ತೆ. ಅದೇನು ಕಷ್ಟ ಅಲ್ಲ, ತುಂಬಾ ಈಸಿ ಆಗುತ್ತೆ. ನೀವು ಅಭ್ಯಾಸ ಮಾಡ್ಕೊಂಬಿಟ್ರೆ ಈಸಿ ಅನಿಸುತ್ತೆ. ಅದು ಸಹ ನಮ್ಮ ಒಂದು ರೆಗ್ಯುಲರ್ ರೋಟೀನಲ್ಲಿ ಒಂದಾಗ್ಬಿಡುತ್ತೆ. ನೀವು ನೆಕ್ಸ್ಟು ಅದನ್ನೇ ಅಭ್ಯಾಸ ಇಟ್ಕೊಂಬಿಡ್ತೀರ. ಏನೇ ಆಗಲಿ ನೀವು ಬಿಡೋದೇ ಇಲ್ಲ, ಅಷ್ಟು ಅಡಿಕ್ಟ್ ಆಗ್ತೀರಾ. ಮತ್ತು ಅಷ್ಟು ಎಫೆಕ್ಟಿವ್ ಕೂಡ ನಮ್ಮ ಹೆಲ್ದಿಯಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇನ್ನು ಡಿಟಾಕ್ಸ್ ಡ್ರಿಂಕನ್ನು ಕುಡಿದು ಒಂದು ಒನ್ ಅವರ್ ಅಥವಾ ಟೂ ಅವರ್ಸ್ ಆದಮೇಲೆ ನಾನು ಬ್ರೇಕ್ಫಾಸ್ಟ್ನ ತಗೋತಾ ಇದ್ದೆ. ಬ್ರೇಕ್ಫಾಸ್ಟಿಗೆ ನಾನು ಯಾವುದೇ ರೀತಿ ಸಲಾಡ್ ಆಗಿರ್ಬೋದು, ಮತ್ತು ಸ್ಪ್ರೌಟ್ ಸಲಾಡು ಅಥವಾ ವೆಜಿಟೇಬಲು, ಫ್ರೂಟ್ಸು ಅಥವಾ ಸ್ಮೂದೀಸು ಈ ಥರ ಏನೂ ತಗೋತಾ ಇರಲಿಲ್ಲ. ಯಾಕೆ ಅಂತಂದರೆ ನಾನು ಟ್ರೈ ಮಾಡಿದೆ ಇದನ್ನು ಕೂಡ ಸ್ಟಾರ್ಟಿಂಗ್ ಡೇಸಲ್ಲಿ ಸಲಾಡ್ಸು ಅಥವಾ ಸ್ಮೂದೀಸ್ ಮೂಲಕ ನನ್ನ ವೆಯ್ಟನ್ನ ಲಾಸ್ ಮಾಡ್ಕೊಳ್ಳೋದಕ್ಕೆ. ಬಟ್ ನಾನು ಒನ್ ವೀಕ್ ಫಾಲೋ ಮಾಡೋದೇನೋ ಅಷ್ಟೇ, ನನಗೆ ತುಂಬ ಕಷ್ಟ ಅನ್ನಿಸ್ತಿತ್ತು. ಯಾಕೆ ಅಂತಂದರೆ ಅದು ಹಸಿದೆಲ್ಲ ತರಕಾರಿ ಹಾಗೆ ತಿನ್ನೋದ್ರಿಂದ ಅದ್ರ ಜೊತೆ ಯಾವುದು ನಮ್ಮ ಇಂಡಿಯನ್ ಫುಡ್ಸ್ ಏನು ಅಂದರೆ ಯೂಶ್ವಲಿ ನಮ್ಗೆ ಹೆಂಗೆ ಅಂತಂದರೆ ನಮಗೆ ರೆಗ್ಯುಲರ್ ಫುಡ್ಡನ್ನು ಬಿಟ್ಟು ಬೇರೆ ಯಾವುದಾದ್ರೂ ಒಂದು ರಾ ಇರೋದನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ, ನಮ್ಮ ಬಾಡಿ ಅಷ್ಟು ಈಸಿಯಾಗಿ ಅಡ್ಜಸ್ಟ್ ಆಗಲ್ಲ. ನನಗೂ ಕೂಡ ಅದೇ ರೀತಿ ಆಗಿದ್ದು. ನಾನು ಆ ರೀತಿ ಮಾಡೋದಕ್ಕೆ ಸ್ಟಾರ್ಟ್ ಆದಾಗ ನನಗೆ ಗ್ಯಾಸ್ಟ್ರೈಟಿಸ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ನನಗೆ ಏನೋ ಒಂಥರ ಹಿಂಸೆ ಅನ್ಸೋದಕ್ಕೆ ಶುರುವಾಗೋಯಿತು. ಯಾವಾಗಪ್ಪ ನಾನು ನಾರ್ಮಲ್ ಊಟ ಮಾಡಿಬಿಡ್ತೀನಿ ಅನ್ನೋ ರೀತಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಹಾಗಾಗಿ ನಾನು ತಿನ್ನಬೇಕು ತಿನ್ನಬೇಕು ತಿನ್ನಬೇಕು, ಬೇರೆ ತಿನ್ಬಿಡೋಣ, ಬೇರೆ ಏನಾದ್ರು ತಿನ್ನೋಣ ಅನ್ನೋ ಥರ ತುಂಬಾ ಅನ್ನಿಸ್ತಿತ್ತು. ಹಾಗಾಗಿ ಬೇಡ ಇದು ಅಂತ ಹೇಳಿ ಒನ್ ವೀಕ್ವರೆಗೂ ಮಾಡಿದೆ, ಆಗಲಿಲ್ಲ ನನ್ನ ಕೈಲಿ. ಕೆಲವ್ರು ಮಾಡ್ತಾರೆ, ನಾನು ತಪ್ಪಂತ ಹೇಳಲ್ಲ. ಸೊ ಅದು ಅವ್ರ ಬಾಡಿಗೆ ಅಡ್ಜಸ್ಟ್ ಆಗಿರುತ್ತೆ. ನಿಮ್ಮ ಬಾಡಿಗೆ ಅದು ಅಡ್ಜಸ್ಟ್ ಆಗುತ್ತೆ ಅಂದರೆ ಅದೇ ರೀತಿ ಮಾಡಿ. ನನ್ನ ಬಾಡಿಗೆ ಅದು ಅಡ್ಜಸ್ಟ್ ಆಗಿಲ್ಲ, ಮೋಸ್ಟ್ ಆಫ್ ನಮಗೆ ಅದು ಅಡ್ಜಸ್ಟ್ ಆಗಲ್ಲ. ಹಾಗಾಗಿ ನಾನೇನು ಮಾಡ್ತಿದ್ದೆ ಅಂತ ಅಂದರೆ, ಮಾರ್ನಿಂಗ್ ಎಲ್ರಿಗೂ ಯಾವುದು ಬ್ರೇಕ್ಫಾಸ್ಟ್ನ ಮಾಡ್ತಾರೆ, ಲೈಕ್ ಪಲಾವ್ ಆಗಿರ್ಬೋದು, ಪುಳಿಯೋಗರೆ, ಚಿತ್ರಾನ್ನ, ಮತ್ತು ರೊಟ್ಟಿ, ಚಪಾತಿ, ಇದನ್ನೇ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹೇಗೆ ನಾನು ಪಲಾವನ್ನ ಮಾಡ್ತಿದ್ದೀನಿ ಅಂತಂದರೆ ಅದಕ್ಕೆ ನಾನೇನು ಮಾಡ್ತಿದ್ದೆ, ರೈಸ್ ಕಂಟೆಂಟ್ನ ಕಡಿಮೆ ಹಾಕ್ತಿದ್ದೆ. ಫಾರ್ ಎಕ್ಸಾಂಪಲ್ ಒಂದು ಗ್ಲಾಸ್ ರೈಸನ್ನು ಹಾಕಿದ್ರೆ ತರಕಾರಿ ಪ್ರಮಾಣ ಜಾಸ್ತಿ ಇರ್ತಿತ್ತು, ಮೂರು ಗ್ಲಾಸಷ್ಟು ತರಕಾರಿ ಹಾಕ್ತಿದ್ದೆ. ಆಗ ಏನಾಗ್ತಿತ್ತು, ನಮಗೆ ಕಾರ್ಬ್ ಕಂಟೆಂಟ್ ಕಡಿಮೆ ಇರ್ತಿತ್ತು, ಮತ್ತು ಈ ಒಂದು ಪ್ರೋಟೀನು ಮತ್ತು ವಿಟಮಿನ್ಸ್ ಇದು ಕಂಟೆಂಟ್ ಜಾಸ್ತಿ ಇದ್ದಾಗ ನಾವು ಈಸಿಯಾಗಿ ವೆಯ್ಟನ್ನು ಲಾಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಿತ್ತು. ಮತ್ತು ಆಯಿಲು ಅಷ್ಟೇ, ನಾನು ಹಾಕುವಂಥದ್ದು ಆಯಿಲು ಸ್ವಲ್ಪ ಕಡಿಮೆ ಮಾಡಿದೆ, ಫುಲ್ಲು ಫುಲ್ಲುನೇ ಕಡಿಮೆ ಮಾಡಿದೆ ಅಂದ್ಕೊಳ್ಳಿ. ಹಾಗಾಗಿ ನಮ್ಮ ಮನೆಯಲ್ಲೂ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ರು. ಹಾಗಾಗಿ ಸ್ವಲ್ಪ ಆಯಿಲ್ ಕಂಟೆಂಟನ್ನು ಕಡಿಮೆ ಮಾಡಿ, ಸ್ಪೈಸಸ್ಸು ಅಷ್ಟೇ ಸ್ವಲ್ಪ ಕಡಿಮೆ ಮಾಡಿ ನಾನು ತಿಂಡಿನ ಪ್ರಿಪೇರ್ ಮಾಡ್ತಾಯಿದ್ದೆ. ಈಗಲೂ ಕೂಡ ನಾನು ಅದೇ ರೀತಿಯೇ ಮಾಡೋದು. ಹಾಗೆ ಮಾಡಿದಾಗ ಏನಾಗುತ್ತೆ, ನಾವು ಈಸಿಯಾಗಿ ವೆಯ್ಟ್ ಲಾಸ್ ಮಾಡ್ಕೋಬೋದು. ಆಮೇಲೆ ನಮಗೆ ನಮ್ಮ ಒಂದು ಫುಡ್ಡನ್ನೇ ತಿಂದಂಗೆ ಫೀಲ್ ಆಗುತ್ತೆ, ಒಂಥರ ಹಿಂಸೆ ಅನಿಸಲ್ಲ. ಹಾಗಾಗಿ ನಾನು ಅದೇ ರೀತಿಯೇ ಮಾಡ್ಕೋತಿದ್ದೆ. ಇನ್ನು ಊಟ ಎಲ್ಲ ಅಂದರೆ ತಿಂಡಿ ಒಂದು ಯಾವ ಟೈಮಲ್ಲಿ ಮಾಡ್ತಿದ್ದೆ ಅಂದರೆ ಒಂದು ನೈನ್ ಟು ಟೆನ್ ಇದ್ರೊಳಗಡೆ ನಾನು ಎವ್ರಿ ಡೇ ತಿಂಡಿನ ಮುಗಿಸ್ಕೊಂಬಿಡ್ಬೇಕು.
ಒಂದು ಟೈಮ್ ಇರಬೇಕು ನಮಗೆ. ಪ್ರತಿ ದಿವಸ ಬ್ರೇಕ್ಫಾಸ್ಟ್ ಇದೇ ಟೈಮ್ಗೆ, ಲಂಚ್ ಇದೇ ಟೈಮ್ಗೆ, ಡಿನ್ನರ್ ಇದೇ ಟೈಮ್ಗೆ. ಆಗಷ್ಟೇ ನಾವು ಒಂದು ರೆಗ್ಯುಲಾರಿಟಿ ಇಟ್ಕೊಂಡಾಗ ಈಸಿಯಾಗಿ ವೆಯ್ಟನ್ನ ಲಾಸ್ ಮಾಡ್ಕೊಳ್ಳೋದಕ್ಕಾಗೋದು. ಇವತ್ತೊಂದು ಟೈಮು, ನಾಳೆ ಇನ್ನೊಂದು ಟೈಮು, ಹಿಂಗಾದಾಗ ನಮ್ಮ ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗಲ್ಲ. ಆವಾಗ ವೆಯ್ಟನ್ನ ಲಾಸ್ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಇದನ್ನು ನೀವು ತಲೆಯಲ್ಲಿ ಇಟ್ಕೋಬೇಕಾಗತ್ತೆ. ನಾನು ಟೆನ್ ಒಳಗಡೆ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ರೆ ಟೆನ್ನಿಂದ ಒನ್ ಓ ಕ್ಲಾಕ್ವರೆಗೂ ಏನು ಟೈಮ್ ಇರುತ್ತೆ, ಆ ಟೈಮಲ್ಲಿ ನಾನು ಚೆನ್ನಾಗಿ ನೀರನ್ನು ಕುಡಿತಿದ್ದೆ. ಚೆನ್ನಾಗಿ ಇನ್ the sense ಒಂದೂವರೆ ಲೀಟರಷ್ಟಾದರೂ ನೀರನ್ನ ಕುಡಿತಿದ್ದೆ. ಆ ನೀರು ಅಂದರೆ ನಾರ್ಮಲ್ ವಾಟರ್ನ ಕುಡಿತಿರಲಿಲ್ಲ ಯಾವುದೇ ಕಾರಣಕ್ಕೂ. ಅದರೊಳಗಡೆ ನಾನು ಚಿಯಾ ಸೀಡ್ಸು, ಒಂದು ದಿವಸ ಚಿಯಾ ಸೀಡ್ಸು, ಒಂದು ದಿವಸ ಲೆಮನ್ನು, ಮತ್ತು ಒಂದು ದಿವಸ ಶುಂಠಿ, ಒಂದು ದಿವಸ ಪುದೀನ ಎಲೆಗಳು ಇದನ್ನು ಅದರೊಳಗಡೆ ಹಾಕಿರ್ತಿದ್ದೆ. ಅದೊಂದು ಡಿಫ್ರೆಂಟ್ ಫ್ಲೇವರ್ ಕೊಡ್ತಿದ್ರಿಂದ ನನಗೆ ನೀರು ಕುಡಿಯೋದಕ್ಕೆ ಬೋರ್ ಅನ್ನಿಸ್ತಿರ್ಲಿಲ್ಲ, ಆಗ ಕುಡಿತಿದ್ದೆ. ಮತ್ತು ನನ್ನ ಸೈನ್ಸ್ ಟೀಚರಾಗಿ ನನಗೇನು ಅಂತ ಅಂದರೆ, ಯಾವತ್ತು ನಾನು ಮಕ್ಕಳಿಗೆ ಯಾರಿಗೆ ಆಗಿರ್ಬೋದು ಕಚ್ಚಿ ಕುಡಿಯೋದಕ್ಕೆ ಹೇಳ್ತೀನಿ. ನಾನು ನೀರನ್ನು ಕಚ್ಚಿನೇ ಕುಡಿಬೇಕು. ನನ್ಗದು ಈಗ ಮನೆಯಲ್ಲಿ ದೊಡ್ಡವರೆಲ್ಲ ಹೇಳ್ತಿದ್ರು ಎತ್ಕೊಂಡು ಕುಡೀರಿ ಅಂತ. ನಾನು ಅದನ್ನು ಮಾಡೋದ್ರಿಂದ ಏನಾಗ್ತಿತ್ತು, ನನಗೆ ಪರ್ಸ್ನಲಿ ನನಗೆ ಇದು ಎಕ್ಸ್ಪೀರಿಯನ್ಸ್ ಆಗಿದೆ. ಎತ್ಕೊಂಡು ಕುಡಿದಾಗ ನನಗೆ ಅದಷ್ಟು ಇಂಟ್ರೆಸ್ಟ್ ಬರ್ತಿರಲಿಲ್ಲ ನೀರು ಕುಡಿಯೋದಕ್ಕೆ. ಕಚ್ಚಿ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಮತ್ತು ಈಗ ಡಿಫ್ರೆಂಟ್ ಫ್ಲೇವರ್ಸ್ ಲೈಕ್ ಪುದೀನ ಮತ್ತು ಶುಂಠಿ ಇದನ್ನೆಲ್ಲ ಹಾಕಿದಾಗ ಅದೊಂದು ಡಿಫ್ರೆಂಟ್ ಫ್ಲೇವರ್ ಕೊಡೋದ್ರಿಂದ ನನಗೆ ನೀರನ್ನ ಕುಡಿಬೇಕು ಕುಡಿಬೇಕು ಅನ್ನಿಸ್ತಿತ್ತು. ಆಗ ನೀರನ್ನ ಕುಡಿಯೋದ್ರಿಂದ ನನ್ನ ಹೊಟ್ಟೆ ಫುಲ್ಲಾಗಿರ್ತಿತ್ತು. ಆಗ ನಾನು ತಗೊಳ್ಳುವಂಥ ಫುಡ್ ಕಂಟೆಂಟು ಸಹ ಪ್ರಮಾಣನೂ ಸಹ ಕಡಿಮೆ ಆಗ್ತಿತ್ತು. ಅದು ಸಹ ನನಗೆ ಈಸಿಯಾಗಿ ವೆಯ್ಟ್ನ ಲಾಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಯಿತು. ಇನ್ನು ಮಧ್ಯಾಹ್ನದ ಊಟ ಬಂದು ನಾನು ಒನ್ ಓ ಕ್ಲಾಕಿಂದ ಟೂ ಓ ಕ್ಲಾಕ್ ಒಳಗಡೆ ನಾನು ಊಟನ ಮುಗಿಸ್ಕೊಬಿಡ್ತಿದ್ದೆ. ನಾರ್ಮಲ್ ಸ ಈಗ ಈಗ ಮಗನಿಗೆ ಹಸ್ಬೆಂಡ್ಗೆ ಏನು ಮಾಡಿರ್ತೀನಿ ಅದನ್ನೇ ಫುಡ್ಡನ್ನ ನಾನು ಈಗಲೂ ಸಹ ತೊಗೊಳ್ಳೋದು. ಈಗ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನಾನು ಸಪ್ರೇಟ್ ಮಾಡ್ಕೊಳ್ಳೋದಕ್ಕಂತೂ ಆಗಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಮಾರ್ನಿಂಗ್ ಏನು ಊಟನ ಮಾಡಿರ್ತೀನಿ ಅದನ್ನೇ, ಬ್ರೇಕ್ಫಾಸ್ಟ್ನ ಮಾಡಿರ್ತೀನಿ ಅದನ್ನೇ ಸಹ ಮಧ್ಯಾಹ್ನಕ್ಕೂ ಸಹ ನಾನು ತಿನ್ಕೋತೀನಿ. ಅದರೊಟ್ಟಿಗೆ ನೀರನ್ನು ಕುಡಿತೀನಿ. ಜೊತೆಗೆ ನೀವು ಬಟರ್ ಮಿಲ್ಕನ್ನು ಸಹ ಆ್ಯಡ್ ಮಾಡ್ಕೋಬೋದು. ಬಟರ್ ಮಿಲ್ಕು ತುಂಬಾ ಒಳ್ಳೆಯದು. ಏಕೆ ಅಂತಂದರೆ ನಿಮಗೆ ಗೊತ್ತಿರೋ ಹಾಗೆ ಕರ್ಡಲ್ಲಿ ನಮಗೆ ಪ್ರೊಬಯೋಟಿಕ್ಸ್ ಇರೋದ್ರಿಂದ ಅದನ್ನು ನೀವು ಕರ್ಡ್ ಬೇಕಾದ್ರೂ ತೊಗೋಬೋದು ಊಟದ ಜೊತೆ, ಇಲ್ಲ ಅಂತಂದರೆ ಮಜ್ಜಿಗೆ ರೂಪದಲ್ಲಾದರೂ ತೊಗೋಬೋದು. ಅದು ಸಹ ತುಂಬಾ ಒಳ್ಳೆಯದು. ಪರ್ ಡೇ ಒಂದು ತ್ರೀ ಗ್ಲಾಸಸ್ ಆಫ್ ಬಟರ್ ಮಿಲ್ಕನ್ನ ಕುಡಿದ್ರು ಅಂದರೆ ಅದರಲ್ಲಿರುವಂಥ ಬೆಣ್ಣೆಯ ಪ್ರಮಾಣನ ತೆಗೆದು ಕುಡಿಬೇಕಾಗತ್ತೆ. ಕುಡಿದ್ರು ನಿಮಗೆ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನಾನು ಕೂಡ ಅದೇ ರೀತಿ ಮಾಡ್ತಾಯಿದ್ದೆ. ಇನ್ನು ಮಧ್ಯಾಹ್ನ ಟೂ ಓ ಕ್ಲಾಕ್ ಒಳಗಡೆ ಊಟನ ಮುಗಿಸ್ಕೊಂಡು ಎವ್ರಿ ಡೇ, ಇನ್ನು ಅದಾದಮೇಲೆ ಒಂದು ಫೈವ್ ಓ ಕ್ಲಾಕ್ವರೆಗೂ ನಾರ್ಮಲ್ ಮತ್ತೆ ಅದೇ ನೀರನ್ನು ಕುಡಿಯುವಂಥ ಅಭ್ಯಾಸ. ಪರ್ ಡೇ ನಾವು ಕಡಿಮೆ ಅಂದರೂ ಒಂದು ನಾಲ್ಕು ಲೀಟ್ರ್ ಆದರೂ ನೀರು ಕುಡಿಬೇಕಾಗತ್ತೆ. ಅದು ತುಂಬಾ ಮುಖ್ಯ. ನಮ್ಮ ಬಾಡಿ ಯಾವಾಗಲೂ ಸಹ ಹೈಡ್ರೇಟ್ ಆಗಿ ಇಟ್ಕೊಳ್ಳೋದು ತುಂಬಾ ಮುಖ್ಯ. ಮತ್ತು ಅದು ಸಹ ನಮ್ಮ ಒಂದು ವೆಯ್ಟನ್ನು ಲಾಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇನ್ನು ಫೈವ್ ಓ ಕ್ಲಾಕಿಗೆ ನಾನೇನು ಮಾಡ್ತಿದ್ದೆ, ಟೀ, ಒಂದು ಕಪ್ ಟೀ ಅಥವಾ ಕಾಫಿ ಕುಡಿತೀನಿ. ಅದ ಅದ್ರ ಜೊತೆಗೆ ನಾನು ಒಂದು ಮೂರಿಂದ ನಾಲ್ಕು ಬಾದಾಮಿ ಅಥವಾ ಕಡಲೆ ಬೀಜ ಅಥವಾ ಈ ಚಿಕ್ಕಿ ಉಂಡೆ, ಅಂದರೆ ಕಡಲೆ ಬೀಜದ್ದು ಬರುತ್ತಲ್ಲ ಅದು ಚಿಕ್ಕಿ, ಅಥವಾ ಇದು ಬ ಎಳ್ಳಿಂದು ಬರುತ್ತಲ್ಲ ಉಂಡೆ, ಅದಾಗಿರ್ಬೋದು, ಇಲ್ಲ ಮಖಾನ ಆಗಿರ್ಬೋದು, ಈ ಥರದ್ದನ್ನು ತಿಂತೀನಿ. ಇನ್ನು ನನ್ನ ರಾತ್ರಿ ಊಟ ಬಂದು ಸೆವೆನ್ ಟು ಏಯ್ಟ್, ಮ್ಯಾಕ್ಸಿಮಮ್ ಅಂದರೆ ಏಯ್ಟ್ ಥರ್ಟಿ, ಏಯ್ಟ್ ಥರ್ಟಿ ಒಳಗಡೆ ನಾನು ಊಟನ ಮುಗಿಸ್ಕೊಬಿಡ್ತೀನಿ. ಮತ್ತು ಸ್ನ್ಯಾಕ್ಸ್ ಆದಮೇಲೆ ನಾನು ವಾಕ್ ಹೋಗ್ತೀನಿ. ಒಂದು ಥರ್ಟಿ ಮಿನಿಟ್ಸ್ ಆದರೂ ಕಂಪಲ್ಸರಿ ವಾಕ್ ಮಾಡೇ ಮಾಡ್ತೀನಿ. ಎಲ್ಲರೂ ಅಷ್ಟೇ thirty minutes evening time walk ಮಾಡಬೇಕಾಗತ್ತೆ. ಈವೆಂದು ನಾನು ಟೀಚರಾಗಿ ಕ್ಲಾಸಸ್ಸಲ್ಲಿ ರೆಗ್ಯುಲರಾಗಿ ವಾಕ್ ಮಾಡೇ ಮಾಡ್ತೀನಿ, ಮತ್ತು ಸ್ಟೆಪ್ಸ್ನ ಹತ್ತತಾನೆ ಇರ್ತೀನಿ, ಕ್ಲಾಸಸ್ಸಲ್ಲೆಲ್ಲ ಓಡಾಡ್ತಿರ್ತೀನಿ. ಪರ್ ಡೇ ನನಗೆ ಒಂದು ಫೈವ್ ಪೀರಿಯಡ್ಸ್ ಆದರೂ ಇರುತ್ತೆ, ಫೈವ್ ಇಂಟು ಫಾರ್ಟಿ ಫೈವ್ ಅಷ್ಟು ಪೀರಿಯಡ್ಸ್ ಇರುತ್ತೆ. ಅಷ್ಟೊತ್ತು ನಾನು ನಿಂತ್ಕೋತೀನಿ. ಅದರಲ್ಲಿ ಒಂದು ಪೀರಿಯಡು ಕುತ್ಕೋತೀನಿ ಅಂದರೂ ಬೇರೆ ಪೀರಿಯಡ್ಸ್ ಎಲ್ಲ ನಿಂತಿರ್ತೀನಿ ಅಂದ್ಕೊಂಡ್ರು ಅದು ಸಹ ವಾಕ್ ಆಗುತ್ತೆ. ಅದ್ರ ಜೊತೆಗೆ ನಾನು ಇದನ್ನು ಮಾಡ್ತೀನಿ. ಕಂಪಲ್ಸರಿ ಎಲ್ಲರೂ ಅಷ್ಟೇ ಮಾರ್ನಿಂಗ್ ಎಕ್ಸಸೈಸಸ್ ಜೊತೆ ಈವ್ನಿಂಗು ಒಂದು ಹಾಫ್ ಆನ್ ಅವರು ವಾಕ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ತಲೆನಲ್ಲಿ ಇಟ್ಕೊಳ್ಳಿ. ಇಷ್ಟೇ. ಇನ್ನು ಈ ಒಂದು ಹೆಲ್ತ್ ಹೆಲ್ದಿಯಾಗಿ ಒಂದು ನಾವೇನು ಫಾಲೋ ಮಾಡ್ತೀವಿ ಅದರೊಟ್ಟಿಗೆ ನಾವು ಮೇಯ್ನಾಗಿ ಮಾಡಬೇಕಾಗಿರುವಂಥದ್ದೇನು ಅಂದರೆ ನೋ ಶುಗರ್. ಶುಗರನ್ನು ನಾವು ಝೀರೋ ಮಾಡಬೇಕು. ಝೀರೋ ಇನ್ the sense, ಯಾರಿಗೆಲ್ಲ ಕಾಫಿ ಪದೇ ಪದೇ ಕಾಫಿ ಕುಡಿಯುವಂಥ ಅಭ್ಯಾಸ ಇದೆ, ಟೀ ಕುಡಿಯುವಂಥ ಅಭ್ಯಾಸ ಇದೆ, ಅದನ್ನು ಫಸ್ಟ್ ಬಿಡಬೇಕಾಗತ್ತೆ. ನಾನು ಬಿಡಬೇಕಾಗತ್ತೆ ಅಂತ ನಾನು ನಿಮ್ಗೆ ಹೇಳ್ತಿದ್ದೀನಿ. ನಾನು ಹೇಳಿದೆ ಈವ್ನಿಂಗ್ ಟೈಮ್ ನಾನು ಒಂದು ಕಪ್ ಕಾಫಿ ಕುಡಿತೀನಿ ಅಥವಾ ಟೀ ಕುಡ್ದೇ ಕುಡಿತೀನಿ ಅಂತ. ಬಿಡಬೇಕಿನ್ the sense ನಾನು ಶುಗರ್ನ ಯೂಸ್ ಮಾಡಲ್ಲ, ಅದಕ್ಕೆ ಬೆಲ್ಲ. ಬೆಲ್ಲದಲ್ಲೂ ಅಷ್ಟೇ ಕ್ಯಾಲೋರಿ ಇರುತ್ತೆ, ಒಪ್ಕೋತೀನಿ. But compare to sugar jaggery it is far better. So ಹಾಗಾಗಿ ನಾನೇನು ಮಾಡ್ತೀನಿ, ಹಂಗಂತ ಹೇಳಿ ಜಾಗ್ರಿ ಯೂಸ್ ಮಾಡ್ತಿದ್ದೀನಿ ಅಂತ ಹೇಳಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಎಲ್ಲ ಕಾಫಿ ಕುಡಿಯುವಂಥ ಅಭ್ಯಾಸ ಇಲ್ಲ ನನಗೆ. ಪರ್ ಡೇ ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟ ಕಾಫಿನ ಕುಡಿತೀನಿ. ಅದೇ ನಮ್ಗೆ ಅಷ್ಟೊಂದು ಎಫ್ ಪ್ರಾಬ್ಲಮ್ ಕೊಡಲ್ಲ. ಹಾಗಾಗಿ ನೀವು ಕಾಫಿ ನಂತರ ಯಾರೆಲ್ಲ ಕಾಫಿ ಕುಡಿಲೇಬೇಕು ಅಂತ ಹೇಳಿ ಅಭ್ಯಾಸ ಇದೆ ಅವರು ಈವ್ನಿಂಗ್ ಟೈಮ್ ಅಥವಾ ಮಾರ್ನಿಂಗ್ ಟೈಮ್, ಮಾರ್ನಿಂಗ್ ಟೈಮ್ ಬೇಡ actually, evening time one time coffee ಅಥವಾ ಟೀನ ಅಭ್ಯಾಸ ಇಟ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಒಂದು ಒಪಿನಿಯನ್. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡಿ. ನಾನು ಇದೇ ರೀತಿ ಮಾಡ್ತಾಯಿದ್ದೆ. ಮತ್ತು ಬೇಕ್ರಿ ಐಟಮ್ಸ್ಗಳು ಲೈಕ್ ಕೇಕ್ಸ್ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಇದನ್ನೆಲ್ಲದನ್ನು ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಆದಷ್ಟು ಅಂದರೆ ಎಷ್ಟು ಅಂದರೆ, ಈಗ ಪರ್ ಡೇ ನೀವು ಒಂದು ಸ್ವೀಟ್ಸ್ನ ತಿನ್ನಲೇಬೇಕು ಅಥವಾ ಚಾಕ್ಲೇಟ್ ತಿನ್ನಲೇಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರಾ ಅವರು ಡೇ ಬೈ ಡೇ, ಈಗ ಪರ್ ಡೇ ಒಂದು ತಿಂತಿದ್ದವರು ನೀವೇನು ಮಾಡಬೇಕೀಗ ತ್ರೀ ಡೇಸ್ ಒನ್ಸು ಅಥವಾ ಒನ್ ವೀಕ್ ಒನ್ಸು, ಅದಾದಮೇಲೆ ಒನ್ ಮಂತ್ ಒನ್ಸು, ಅದಾದಮೇಲೆ ಟೂ ಮಂತ್ಸ್ ಒನ್ಸ್, ಮತ್ತು ನೆಕ್ಸ್ಟ್ ಅಕೇಶ್ನಲ್ಲಿ ನಾವು ತಿಂತೀವಲ್ವ, ಈಗ ಹಬ್ಬ ಅದೆಲ್ಲ ಬಂದಾಗ ಕಂಪಲ್ಸರಿ ಒಬ್ಬಟ್ಟು ಅಥವಾ ಇನ್ನೊಂದು ಮತ್ತೊಂದು ಏನು ಸ್ವೀಟ್ ಮಾಡಿರ್ತಾರೋ ಹಬ್ಬಕ್ಕೆ ಅದನ್ನು ತಿನ್ನಲೇಬೇಕಾಗತ್ತೆ. ಅದೆಲ್ಲ ಒಳ್ಳೆಯದು, ತಿನ್ನೋಣ. ಸೊ ಆ ಟೈಮಲ್ಲಿ ಅದು ಎಷ್ಟು ಲಿಮಿಟಲ್ಲಿ ತಿಂದರೆ ಅದು ತುಂಬಾ ಒಳ್ಳೆಯದು. ಇನ್ನು ಅದ್ರಗಳ ಜೊತೆಗೆ ನಾವು ಹೊರ್ಗಡೆ ಫುಡ್ಡು, ಹೊರ್ಗಡೆ ಫುಡ್ ಅಂದರೆ ಯಾವುದು?
ಈಗ ಜಂಕ್ ಫುಡ್ಸು, ಪಾನಿಪುರಿ ಆಗಿರ್ಬೋದು, ಗೋಬಿ ಮಂಚೂರಿ ಆಗಿರ್ಬೋದು, ಇದೆಲ್ಲ ಇದೆಯಲ್ಲ, ಇದನ್ನು ನಾವು ತುಂಬ ಅಂದರೆ ತುಂಬಾ ಅವಾಯ್ಡ್ ಮಾಡಬೇಕಾಗತ್ತೆ. ಯಾಕೆ ಅಂತ ಅಂದರೆ ಅದರಲ್ಲಿ ಕ್ಯಾಲೋರೀಸ್ ಜಾಸ್ತಿ ಇರುತ್ತೆ, ಅದರಲ್ಲಿ ನ್ಯೂಟ್ರಿಯೆಂಟ್ಸ್ ತುಂಬಾ ಕಡಿಮೆ ಇರೋದ್ರಿಂದ ಅದರಿಂದ ನಮ್ಮ ಬಾಡಿಗೆ ಒಳ್ಳೆಯದಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಅದನ್ನು ಕಟ್ ಡೌನ್ ಮಾಡಬೇಕು, ರೆಡ್ಯೂಸ್ ಮಾಡಬೇಕು. ಈಗ ನನಗಂತೂ ಎಕ್ಸ್ಪೆಷಲಿ ಈಗ ಮಶ್ರೂಮ್ ಮಂಚೂರಿ ಆಗಿರ್ಬೋದು ಅಥವಾ ಪನ್ನೀರ್ ಮಂಚೂರಿ, ಗೋಬಿ ಮಂಚೂರಿ ಮತ್ತು ಪಾನಿಪುರಿ ಅಂದರೆ ತುಂಬ ಅಂದರೆ ತುಂಬಾ ಫೇವ್ರೇಟ್. ನನಗೆ ಯೂಶ್ವಲಿ ಪಿಜ್ಜಾ, ಬರ್ಗರ್ ಇದು ಇಷ್ಟ ಆಗಲ್ಲ, ಕೆಲವ್ರಿಗೆ ತುಂಬಾ ಇಷ್ಟ. ಅದರಲ್ಲಿ ಚೀಸ್ ಇರುತ್ತೆ, ಅದು ನಮ್ಮ ಒಂದು ಬಾಡಿಗೆ ಒಳ್ಳೆಯದಲ್ಲ ಚೀಸು. ಅದು ತುಂಬ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಬೇಗನೆ ವೆಯ್ಟ್ ಗೇನ್ ಆಗಿಬಿಡ್ತೀರ. ಹಾಗಾಗಿ ಅದನ್ನೆಲ್ಲ ತುಂಬಾ ಅವಾಯ್ಡ್ ಮಾಡೋದು ತುಂಬ ಒಳ್ಳೆ. ಅಕೇಶ್ನಲ್ಲಿ ತಿನ್ನಿ, ಏನು ಪ್ರಾಬ್ಲಮ್ ಆಗಲ್ಲ. ಈಗ ನಾನು ಅಷ್ಟೇ ಪಾನಿಪುರಿ ಮತ್ತು ಇದೆಲ್ಲ ಗೋಬಿ ಮಂಚೂರಿ ಇದೆಲ್ಲ ಇಷ್ಟ ಇರೋದ್ರಿಂದ ನಾನೇನು ಮಾಡ್ತೀನಿ, ಅಕೇಶ್ನಲ್ಲಿ ಇಟ್ಕೋತೀನಿ. ಮಂತ್ಲಿ ಒನ್ಸ್ ಫಿಕ್ಸ್, ನಾನು ಮಂತ್ಲಿ ಒನ್ಸ್ ಒಂದು ಸಲ ತಿಂತೀನಿ. ಹಾಗಂತ ಮಂತ್ಲಿ ಒನ್ಸ್ ತಿಂತಿದ್ದೀನಿ ಅಂತ ಹೇಳಿ ಮೂರು ನಾಲ್ಕು ಪ್ಲೇಟೆಲ್ಲ ತಿನ್ನಲ್ಲ, ಅಂದರೆ ತಿಂಗಳದೆಲ್ಲ ಸೇರಿಸಿ ಒಂದೇ ಸತಿ ತಿನ್ನಲ್ಲ, ಒಂದು ಪ್ಲೇಟ್ ಒಂದು ಪ್ಲೇಟ್ ಮಂತ್ಲಿ ಒಂದು ಪ್ಲೇಟ್ ಅಷ್ಟೇ. ಈ ರೀತಿಯಾಗಿ ನಾವು ನಮ್ಮ ಒಂದು ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಅಷ್ಟೇ ನಮ್ಮ ಬಾಡಿ ನಮ್ಮ ಕಂಟ್ರೋಲಿಗೆ ಬರೋದು. ಹಾಗಾಗಿ ನಮ್ಮ ಮೈಂಡನ್ನು ನಾವು ಎಷ್ಟು ಕಂಟ್ರೋಲಲ್ಲಿ ಇಟ್ಕೋತೀರೋ ನಿಮ್ಮ ಒಂದು ಬಾಡಿ ಅಷ್ಟೇ ಕಂಟ್ರೋಲಿಗೆ ಸಿಗುತ್ತೆ, ಈಸಿಯಾಗಿ ವೆಯ್ಟನ್ನ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಹೊರ್ಗಡೆ ಫುಡ್ಡನ್ನು ಆದಷ್ಟು ಅವಾಯ್ಡ್ ಮಾಡಿ. ಹಾಗೆ ಸೊ ತುಂಬ ಆಸೆ ಆಗುತ್ತೆ, ಈಗ ಎಲ್ಲಾದರೂ ಹೊರಗಡೆ ಎಲ್ಲ ಹೋಗ್ತಿದ್ದಾಗ ಪಾನಿಪುರಿ ಅಂಗಡಿ ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನಿಸುತ್ತೆ, ಹೌದು, ಬಟ್ ಕಂಟ್ರೋಲ್ ಮಾಡ್ಕೊಳ್ಳಿ. ಸೊ ನಾನು ಸಹ ಹಾಗೆ ಮಾಡಿದ್ದು, ತುಂಬ ಅಂದರೆ ತುಂಬಾ ಕಂಟ್ರೋಲ್ ಮಾಡಿಕೊಂಡೆ. ಕಂಟ್ರೋಲ್ ಮಾಡಿಕೊಂಡು ಒನ್ ಮಂತಿಗೆ ಒಂದು ಸಲ ತಿಂತಿರೋದ್ರಿಂದ ಈಗ ನನಗೆ ಅಷ್ಟು ಹಿಂಸೆ ಅನ್ನಿಸ್ತಿಲ್ಲ, ನನ್ನ ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದೆ. ಸ್ಟಾರ್ಟಿಂಗಲ್ಲಿ ನೀವು ಎಷ್ಟು ಎಫರ್ಟ್ ಹಾಕ್ತೀರೋ ಅದಾದಮೇಲೆ ನೀವು ಅಷ್ಟೇ ಸ್ಮೂತಾಗಿ ಹೋಗ್ತಾ ಇರುತ್ತೆ ಅದು ಜರ್ನಿ ನಿಮಗೆ. ನೀವು ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತೀರ ನೀವು. ಈಗ ನೋಡಿ, ನಾನು ಮಂತ್ಲಿ ಒನ್ಸ್ ಅಷ್ಟೇ ಅಂತ ಅಡ್ಜಸ್ಟ್ ಆಗಿರೋದ್ರಿಂದ ನನಗೆ ಅದಕ್ಕೂ ಮಧ್ಯದಲ್ಲಿ ಎಲ್ಲೂ ಜಾಸ್ತಿ ಅನಿಸಲ್ಲ. ಸೊ ಈಗ ತುಂಬ ಅನ್ನಿಸ್ತು ಅಂದಾಗ ಹೋಗಿ ತಿನ್ಕೊಬಿಡ್ತೀನಿ. ನೆಕ್ಸ್ಟ್ ಇನ್ನು ಒನ್ ಮಂತ್ವರೆಗೂ ನಾನು ಅದ್ರ ಕಡೆಗೆ ತಲೆ ಹಾಕೋದಕ್ಕೆ ಹೋಗಲ್ಲ. ಆ ರೀತಿಯಾಗಿ ನಾನು ಮಾಡ್ಕೊಂಡು ಹೋಗ್ತೀನಿ. ಈ ರೀತಿ ನೀವು ಸಹ ಫಾಲೋ ಮಾಡೋದ್ರಿಂದ ಈಸಿಯಾಗಿ ಯಾವುದೇ ಥರ ಟೆನ್ಷನ್ ಇಲ್ಲದೆ, ರಿಸ್ಕ್ ಇಲ್ಲದೆ ನೀವು ವೆಯ್ಟನ್ನ ಲಾಸ್ ಮಾಡ್ಕೋಬೋದು. ನಾವು ಯಾವುದೇ ಆಗಿರ್ಬೋದು, ಈಗ ನಾವು ನಗುತ್ತಲೇ ಕೂರ್ತೀವಿ, ನಾನು ವೆಯ್ಟನ್ನ ಲಾಸ್ ಮಾಡ್ಕೋಬೇಕು, ನನ್ನ ವೆಯ್ಟು ರೆಡ್ಯೂಸ್ ಆಗಬೇಕು, ಬಟ್ ನಾನೇನು ಕೆಲಸ ಮಾಡಬಾರ್ದು, ಹಾಗೇ ಆಗಬೇಕು ಅಂದರೆ ಯಾವುದೇ ಕಾರಣಕ್ಕೂ ಚಾನ್ಸ್ ಇಲ್ಲ, ಅದು ತಿಳ್ಕೊಂಬಿಡಿ. ನಮ್ಮ ಒಂದು ಬಾಡಿಗೆ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೀವು ದಿನದಲ್ಲಿ ಎಷ್ಟು ಆ್ಯಕ್ಟಿವ್ ಆಗಿರ್ತೀರೋ ನಿಮ್ಮ ಒಂದು ವೆಯ್ಟು ಅಷ್ಟೇ ಈಸಿಯಾಗಿ ರೆಡ್ಯೂಸ್ ಆಗುತ್ತೆ. ಅದನ್ನು ತಲೆನಲ್ಲಿ ಇಟ್ಕೊಳ್ಳಿ. ನೀವು ಯಾವುದೇ ಒಂದು ಕೆಲಸ ಆಗಿರ್ಬೋದು, ಆ್ಯಕ್ಟಿವ್ ಆಗಿ ಓಡಾಡಿಕೊಂಡು ಕೆಲಸ ಮಾಡಿ, ಅದು ನಿಮ್ಮ ಒಂದು ವೆಯ್ಟನ್ನ ಈಸಿಯಾಗಿ ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ಬೀಯಿಂಗ್ ಅ ವಿಮೆನ್ಸ್ ಏನು ವಿಮೆನ್ ಏನು ಮಾಡ್ತೀವಿ ನಾವು? ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ನೆಲ ಒರೆಸೋದು, ಇದೆಲ್ಲ ಮಾಡ್ತೀವಿ. ಬಟ್ಟೆ ಒಣಗಾಕೋದು, ಮತ್ತು ಅದನ್ನು ಎತ್ಕೊಂಬರೋದು, ಮಡ್ಚಿಡೋದು, ಇದೆಲ್ಲ ಮಾಡ್ತೀವಿ. ಈ ಒಂದು ಡೈಲಿ ಟಾಸ್ಕಿನ ಜೊತೆಗೆ ನಾವು ನಮ್ಮ ಬಾಡಿನ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ಎಕ್ಸಸೈಸಸ್ಸು ತುಂಬಾ ಇಂಪಾರ್ಟೆಂಟು. ಕೆಲವ್ರು ಹೇಳ್ಬೋದು, ನಾವು ಇಷ್ಟೇ ಕೆಲಸ ಎಲ್ಲ ಮಾಡ್ತೀವಲ್ಲ, ಅದೇ ಸಾಕಾಗತ್ತೆ, ಇನ್ನು ಇದೆಲ್ಲ ಬೇಕಾ? ಹೌದು, ಬೇಕು. ನಾವು ಅದು ಮಾಡಬೇಕಾದಾಗ ಈಗ ನೋಡಿ, ಈಗಿನ ಇದ್ರಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಬಟ್ಟೆ ಯಾರು ಒಗಿಯಲ್ಲ, ಮೆಷಿನ್ಗೆ ಹಾಕ್ತೀವಿ. ಮತ್ತು ನೆಲನೂ ಅಷ್ಟೇ ಮಾಪ್ನ ಮಾಡ್ತೀವಿ, ಬಗ್ಗಿ ಯಾರು ಒರೆಸಲ್ಲ. ಮತ್ತು ಜೊತೆಗೆ ಯಾವುದು ಬಗ್ಗಿ ಎದ್ದೇಳುವಂಥ ಕೆಲಸ ನಮ್ಗೆ ಅಷ್ಟಿಲ್ವೇ ಇಲ್ಲ. ಹಾಗಾಗಿ ಇನ್ನು ಎಲ್ಲಿ ನಮ್ಮ ಹೊಟ್ಟೆ ಕರಗಬೇಕು ಅಂದರೆ ಕರಗತ್ತೆ. ಮತ್ತು ಇದು ಶೋಲ್ಡರ್ ಎಕ್ಸಸೈಸಸ್ಸು ಅಷ್ಟೇ, ಎಷ್ಟು ಈಗ ಬೀಸೋದು, ಇನ್ನೊಂದು ಮತ್ತೊಂದು ಎಲ್ಲ ಆಗೆಲ್ಲ ಹೊಲದ ಕೆಲಸ ಮಾಡ್ತಿದ್ರು, ಬಗ್ಗಿ ನಾಟಿ ಮಾಡೋದು ಇದೆಲ್ಲ ಇರ್ತಿತ್ತು. ಹಾಗಾಗಿ ಅವರಿಗೆಲ್ಲ ಬೇಕಾಗಿರ್ತಿರ್ಲಿಲ್ಲ. ಹಳೆ ಕಾಲದವರೆಲ್ಲ ನೀವು ಕೇಳ್ಬೋದು, ಹಳೆ ಕಾಲದವರೆಲ್ಲ ಯಾವ ಎಕ್ಸಸೈಸು ಮಾಡ್ತಿರಲಿಲ್ಲ, ಆದರೂ ಅವ್ರು ಎಷ್ಟು ಸ್ಲಿಮ್ ಆ್ಯಂಡ್ ಫಿಟ್ ಆಗಿರ್ತಿದ್ರು ಅಂದರೆ ಅವ್ರು ಅದೇ ರೀತಿ ಹೊಲದ ಕೆಲಸ ಎಲ್ಲ ಮಾಡ್ತಿದ್ರು, ಹಾಗಾಗಿ ಹಾಗಿದ್ರು. ಬಟ್ ನಮ್ದು ಹಂಗಲ್ಲ. ಸೊ ನಾವೇನು ಅಂತಂದರೆ ಈಗ ಹೊರಗಡೆ ಕೆಲ್ಸಕ್ಕೆ ಹೋಗೋರು, ಅದರಲ್ಲೂ I T ಕೆಲಸ ಅಥವಾ ಕೂತು ಕೆಲಸ ಮಾಡೋ ಕಂಪನಿ ಕೆಲಸ ಮಾಡೋರ್ಗಂತೂ ನೀವು ನೋಡ್ಬೋದು, ಈ ಒಂದು ಪೋರ್ಷನ್ ಅಂತೂ, ಹಿಪ್ಪು ಪೋರ್ಷನ್ನು ಮತ್ತು ಟಮ್ಮಿ ಪೋರ್ಷನ್ ಅಂತೂ ಎಷ್ಟು ಹೆವಿಯಾಗಿರುತ್ತೆ ಅಂದರೆ ಅವ್ರು ತುಂಬಾ ಸಫರ್ ಪಡ್ತಿರ್ತಾರೆ ಅದನ್ನು ರೆಡ್ಯೂಸ್ ಮಾಡ್ಕೊಳ್ಳೋದಕ್ಕೆ. ಅವ್ರಿಗೆ ನಾ ಹೇಳೋ ಟಿಪ್ಸ್ ಏನು ಅಂತಂದರೆ, every one hour once, one hour, ಈಗ ಒನ್ ಅವರ್ ಕೂತು ಕೆಲಸ ಮಾಡಿರ್ತೀರ, ನೆಕ್ಸ್ಟು ನೀವೇನು ಮಾಡಬೇಕು, ಒನ್ ಅವರ್ ಆದಮೇಲೆ ಒಂದು ಟೆನ್ ಮಿನಿಟ್ಸು ವಾಕ್ ಹೋಗ್ಬಿಟ್ಟು ಬರಬೇಕು. ಅಂದರೆ ಲೈಕ್ ಅಲ್ಲೇ ಓಡಾಡಬೇಕು ಆ ರೀತಿಯಾಗಿ, ನೆಕ್ಸ್ಟ್ ಕೂತ್ಕೋಬೇಕು. ಈ ರೀತಿ ಮಾಡಿದಾಗ ನಿಮ್ಮ ಒಂದು ಆ ಒಂದು ಪೋರ್ಷನ್ನು ಈಸಿಯಾಗಿ ರೆಡ್ಯೂಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಅದಕ್ಕೆ ಅದರದ್ದೇ ಆದಂಥ ಎಕ್ಸಸೈಸಸ್ ಏನಿದೆ ಅದನ್ನು ಮಾಡಬೇಕಾಗುತ್ತೆ ರೆಗ್ಯುಲರಾಗಿ. ಆಗಷ್ಟೇ ನೀವು ನಿಮ್ಮ ಬಾಡಿನಲ್ಲಿ ಎಲ್ಲೆಲ್ಲಿ ಫ್ಯಾಟನ್ನು ಸ್ಟೋರ್ ಆಗಿರುತ್ತೆ ಅಲ್ಲಿ ಅದನ್ನು ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಆಗೋದು. ಕೆಲವರಿಗೆ ಶೋಲ್ಡರು ತುಂಬ ದಪ್ಪ ಇರುತ್ತೆ, ಆ ಶೋಲ್ಡರ್ನ ರೆಡ್ಯೂಸ್ ಮಾಡ್ಕೋಬೇಕು ಅನ್ನೋರು ಆ ಶೋಲ್ಡರಿಗೆ ಪರ್ಟಿಕ್ಯುಲರಾಗಿ ಏನು ಎಕ್ಸಸೈಸಸ್ ಬೇಕೋ ಅದನ್ನು ಮಾಡಬೇಕಾಗತ್ತೆ. ಹಾಗಂತ ಹೇಳಿ ಬರೀ ಅದಷ್ಟೇ ಮಾಡೋದಲ್ಲ, ನಾವು ನಮ್ಮ ಒಂದು ನಾವು ಸಣ್ಣ ಆಗಬೇಕು ಅನ್ನೋ ಕಾನ್ಸೆಪ್ಟ್ಗಿಂತ ನಾವು ಫಿಟ್ಟಾಗಿರಬೇಕು ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ನಾವು ಮಾಡ್ತಾ ಹೋದಾಗ ನಮ್ಮ ಬಾಡಿ ಈಸಿಯಾಗಿ ವೆಯ್ಟನ್ನು ಸಹ ತಂತಾನೇ ರೆಡ್ಯೂಸ್ ಆಗುತ್ತೆ. ಫಿಟ್ಟಾಗಿ ಇರಬೇಕು ಅಂತ ಮಾಡ್ತಾ ಹೋದಾಗ ಮತ್ತು ಫಿಟ್ಟಾಗೂ ಇರ್ತೀವಿ, ವೆಯ್ಟು ಸಹ ಲಾಸ್ ಆಗುತ್ತೆ. ಆ ರೀತಿ ಮಾಡ್ತಾ ಹೋಗಿ. ನಾನು ವೆಯ್ಟನ್ನು ಅಷ್ಟೇ, ಕೆಲವರು ಈಗ ಅಂತಾರೆ ಬರೀ ನಂದು ಟಮ್ಮಿ ಮಾತ್ರ ನಾನು ರೆಡ್ಯೂಸ್ ಮಾಡ್ಕೋಬೇಕು, ಬೇಡ, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಹೋಲ್ ಬಾಡಿ ನೀವು ಎಕ್ಸಸೈಸಸ್ನ ಮಾಡಿ, ಅದ್ರ ಒಟ್ಟಿಗೆ ಟಮ್ಮಿಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಒಂದು ಕನ್ಸರ್ನ ತೊಗೊಂಡು ಬೇರೆ ಎಕ್ಸಸೈಸಸ್ನ ಮಾಡ್ತಾ ಹೋಗಿ. ಆಗ ಈಸಿಯಾಗಿ ನೀವು ವೆಯ್ಟನ್ನು ಲಾಸ್ ಮಾಡ್ಕೋಬೋದು. ಈ ರೀತಿ ಮಾಡ್ತಾ ಹೋದರೆ ಖಂಡಿತ ನೀವು ನಿಮ್ಮ ಒಂದು ವೆಯ್ಟನ್ನು ಲಾಸ್ ಮಾಡ್ಕೋಬೋದು. ನಾನು ಇವತ್ತು ಹೇಳಿರುವಂತಹ ಒಂದು ಟಿಪ್ಸ್ಗಳು ಅಥವಾ ಒಂದು ಮಾತು ನಿಮಗೆ ಯೂಸ್ಫುಲ್ ಆಗಿರ್ಬೋದು ಅಂದ್ಕೋತೀನಿ. ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿ ಏನಿದೆ ಅದು ನಿಮಗೆ ಹೆಲ್ಪ್ಫುಲ್ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದೆ ಅಂದ್ಕೋತೀನಿ. ನಿಮ್ಗೆ ಏನಾದರೂ ಇದು ಸ್ವಲ್ಪನಾದರೂ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ನಿಮಗೇನಾದರೂ ಡಿಟಾಕ್ಸ್ ಡ್ರಿಂಕ್ಸ್ ಏನಾದರೂ ಬೇಕು ಅಂತ ಅಂದರೆ, ಅದರ ರೆಸಿಪೀಸ್ಗಳೇನಾದರೂ ಬೇಕು ಅಂದರೆ ಡಿಟಾಕ್ಸ್ ಡ್ರಿಂಕ್ದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನಿಮಗೆ ಡಿಟಾಕ್ಸ್ ಡ್ರಿಂಕನ್ನು ತೋರಿಸ್ಕೊಡ್ತೀನಿ. ಒಂದು ಸೆವೆನ್ ಡೇಸಿಗೆ ಆಗುವಂಥದ್ದು ಈಸಿಯಾಗಿ ಮತ್ತು ಸ್ವಲ್ಪನೂ ಬೋರ್ ಆಗದೆ ಇರೋ ರೀತಿ ಹೇಗೆ ಡಿಟಾಕ್ಸ್ ಡ್ರಿಂಕ್ನ ಮಾಡಿಕೊಂಡು ಕುಡಿಬಹುದು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದನ್ನು ಕೂಡ ಒಂದು ವ್ಲಾಗಲ್ಲಿ ನಿಮಗೆ ಹೇಳ್ಸ್ ಹೇಳ್ಕೊಡ್ತೀನಿ. ಮತ್ತು ನಾ ಹೇಳೋದನ್ನ ಮರ್ತೆ, ಈಗ ನಾನ್ ವೆಜಿಟೇರಿಯನ್ ಇರ್ತಾರೆ, ಅವರಿಗೆ ಚಿಕನ್ ಮಟನ್ನು ಅದೆಲ್ಲ ಆಸೆ ಇರುತ್ತೆ. ಈವನ್ ನಾನು ಕೂಡ ಅದೇ ರೀತಿ. ಅದರಿಂದ ವೆಯ್ಟ್ ಗೇನ್ ಆಗ್ತೀವಾ? ನೋ. ಏಕೆ ಅಂತ ಅಂದರೆ ಚಿಕನ್ನಲ್ಲಿ ಪ್ರೋಟೀನ್ ಇರುತ್ತೆ. ರೆಗ್ಯುಲರಾಗಿ ಎವ್ರಿ ಡೇ ಯಾರೂ ತಿನ್ನಲ್ಲ ಅಲ್ವಾ, ವೀಕ್ಲಿ ಒನ್ಸ್ ಅಷ್ಟೇ. ವೀಕ್ಲಿ ಒನ್ಸ್ ಅಂತ ಅಂದರೆ ಒಂದಷ್ಟು ಯಾರೂ ತಿನ್ನಲ್ಲ, ಯಾರ ಕೈಲೂ ಅಷ್ಟು ತಿನ್ನೋದಕ್ಕಾಗಲ್ಲ. ಸೊ ಹಾಗಾಗಿ ನಾವು ಯೂಶ್ವಲಾಗಿ ಲಿಮಿಟಾಗಿ ತಿನ್ನೋದ್ರಿಂದ, ಈಗ ನಾವು ಹೇಗೆ ಸೊಪ್ಪು ಅದೆಲ್ಲ ಸಪ್ರೇಟಾಗಿ ಇಟ್ಕೊಂಡು ತಿಂತೀವಿ, ಅದೇ ರೀತಿ ಈಗ ಚಿಕನ್ನು ಸಹ ಇರೋದ್ರಿಂದ ನಮಗೆ ಅದೇನಷ್ಟು ವೆಯ್ಟನ್ನ ಗೇನ್ ಆಗೋದಕ್ಕೆ ಹೆಲ್ಪ್ ಆಗಲ್ಲ. ಬಟ್ ರೆಗ್ಯುಲರಾಗಿ ಅದು ಸಹ ಒಳ್ಳೆಯದಲ್ಲ. ಯಾವುದನ್ನೇ ಆಗಲಿ ಇತಿಯಾಗಿ ಮಿತಿಯಾಗಿ ತಿಂದಾಗ ಎಲ್ಲದೂ ಆರಾಮಾಗೇ ಇರುತ್ತೆ. ಹಾಗಾಗಿ ಇದೇ ರೀತಿನ ಫಾಲೋ ಮಾಡ್ಕೊಂಡು ಹೋದರೆ ನಾವು ಈಸಿಯಾಗಿ ವೆಯ್ಟನ್ನು ಲಾಸ್ ಮಾಡ್ಬೋದು. ಮತ್ತು ವೆಯ್ಟನ್ನು ಲಾಸ್ ಮಾಡೋದು ಒಂದಾದರೆ ಅದನ್ನು ಅದೇ ರೀತಿ ಮೇಂಟೈನ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಕೆಲವ್ರು ಏನು ಮಾಡಿಬಿಡ್ತೀವಿ ನಾವೆಲ್ಲ ಅಂತಂದರೆ, ವೆಯ್ಟ್ ಲಾಸ್ ಆಗ್ತಿದ್ದಂಗೆನೇ ಸಿಕ್ಕಿದ್ದನ್ನೆಲ್ಲ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮತ್ತು ನಾವು ಅದೇ ವೆಯ್ಟನ್ನು ಗೇನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ನಮ್ಗೆ ಫ್ರಸ್ಟ್ರೇಟ್ ಆಗಿಬಿಡುತ್ತೆ, ನಾನು ಅಷ್ಟೆಲ್ಲ ಕಷ್ಟಪಟ್ಟು ವೆಯ್ಟ್ ಲಾಸ್ ಮಾಡಿದೆ ನೋಡಪ್ಪ, ವೆಯ್ಟ್ ಲಾಸ್ ಆಗ್ತಾಯಿಲ್ಲ ಅಂತ. ಬಟ್ ನಾವು ಮಾಡ್ತಿರೋ ತಪ್ಪನ್ನು ನಾವು ಐಡೆಂಟಿಫೈ ಮಾಡ್ಕೊಳ್ಳೋದೇ ಇಲ್ಲ. ನಾವು ಹೇಗೆ ವೆಯ್ಟ್ ಲಾಸ್ ಮಾಡಿದ್ವಿ, ಈ ವೆಯ್ಟ್ ಲಾಸ್ ಮಾಡೋಕ್ಕೆ ಏನೆಲ್ಲ ಶ್ರಮ ಪಟ್ವಿ, ಅಷ್ಟೇ ಶ್ರಮ ನಾವೇನು ವೆಯ್ಟನ್ನು ಮ್ಯಾನೇಜ್ ಮಾಡೋದಕ್ಕೆ ಹಾಕಬೇಕಾದಂಥ ನೆಸೆಸಿಟಿನೇ ಇಲ್ಲ. ಸೊ ವೆಯ್ಟ್ ಲಾಸ್ ಮಾಡಬೇಕಾದಾಗ ಏನು ರಿಸ್ಕ್ ತೊಗೊಂಡಿದ್ವಿ, ಅದಾದಮೇಲೆ ನೀವು ಅದನ್ನೇ ನಿಮ್ಮ ಬಾಡಿ ಅದಕ್ಕೆ ಫಿಕ್ಸ್ ಆಗಿರುತ್ತೆ, ಅದೇ ರೀತಿ ನೀವು ಫಾಲೋ ಮಾಡ್ಕೊಂಡು ಹೋದ್ರಿ ಅಂತಂದರೆ ಈಸಿಯಾಗಿ ನೀವು ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಈವನ್ ನಾನು ಕೂಡ ಅದೇ ರೀತಿ ಮಾಡ್ತಿರೋದ್ರಿಂದ ನನ್ನ ಒಂದು ವೆಯ್ಟ್ ಏನು ಗೇಯ್ನ್ ಆಗ್ತಾ ಇಲ್ಲ. ನಾನು ಹಾಗೇನೇ ನನ್ನ ಒಂದು ಪರ್ಸ್ನಾಲಿಟಿಗೆ ಎಷ್ಟು ಬೇಕೋ ಅಷ್ಟೇ ಇದ್ದೀನಿ. ನಾನು ಇನ್ನೂ ರೆಡ್ಯೂಸ್ ಆದರೆ ಇನ್ನೂ ಒಂದು ಟೂ ಕೆ ಜಿಯಷ್ಟು ರೆಡ್ಯೂಸ್ ಆಗ್ಬೋದೇನೋ, ಬಟ್ ಅದು ನನ್ನ ಒಂದು ಹೈಟಿಗೆ ಸೂಟ್ ಆಗಲ್ಲ. ಯಾಕೆಂದರೆ ನನಗೆ ಆಲ್ರೆಡಿ ಡಾಕ್ಟ್ರೇ ಸಜೆಸ್ಟ್ ಮಾಡಿದ್ರು, ನಂಗೆ ಸ್ವಲ್ಪ ಜಾಸ್ತಿ ಬ್ಯಾಕ್ ಪೇಯ್ನ್ ಬರ್ತಾ ಇತ್ತು. ಯಾಕೆಂದರೆ ನನ್ನ ವೆಯ್ಟ್ ಆಗ ಒಂದು ಸಿಕ್ಸ್ಟಿ ಇತ್ತು, ಆಗ ತುಂಬ ಅಂದರೆ ತುಂಬಾ ಬ್ಯಾಕ್ ಪೇಯ್ನ್ ಬರ್ತಿತ್ತು ಇದು ಮದುವೆ ಆದ ಹೊಸದ್ರಲ್ಲಿ. ಯಾಕೆ ಅಂತ ಡಾಕ್ಟ್ರನ್ನ ಕೇಳಿದಾಗ ಅವ್ರು ಹೇಳಿದ್ರು, ನಿಮ್ಮ ಹೈಟಿಗೆ ಇದು ವೆಯ್ಟ್ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಇನ್ನೊಂದು ಎರಡು ಕೆ ಜಿ ಪುಟ್ ಆನ್ ಆಗಿ, ಆಗ ನಿಮಗೆ ಇದು ಪ್ರಾಬ್ಲಮ್ ಬರಲ್ಲ ಅಂತ. ಮತ್ತು ನನ್ನ ಒಂದು ಕನ್ಸೀವ್ ಆದಮೇಲೆ ನನ್ನ ವೆಯ್ಟ್ ಯಾವಾಗ ಪುಟ್ ಆನ್ ಆದೆ ಆಗಿಂದ ನನಗೆ ಅದು ಪ್ರಾಬ್ಲಮ್ ಇಲ್ಲ, ಇದುವರೆಗೂ ಬಂದಿಲ್ಲ. ನೆಕ್ಸ್ಟ್ ಏನಾದರೂ ಇನ್ನೂ ರೆಡ್ಯೂಸ್ ಆದರೆ ಅಂದರೆ ಬರ್ಬೋದು ಅನಿಸುತ್ತೆ. ಹಾಗಾಗಿ ನಾನು ಇದನ್ನೇ ಮೇಂಟೈನ್ ಮಾಡ್ತಾ ಇದ್ದೀನಿ ಒಂದು ಸಿಕ್ಸ್ಟಿ ತ್ರೀವರೆಗೂ ಅಷ್ಟೇ. ಅದರಿಂದ ಕೆಳಗೆ ಹೋಗೋದು ಬೇಡ ಅಂದ್ಕೊಂಡಿದ್ದೀನಿ. ಇಷ್ಟನ್ನೇ ಮೇಂಟೈನ್ ಮಾಡಿದ್ರೆ ಸಾಕಾಗತ್ತೆ. I hope ಈ ವಿಡಿಯೋ ನಿಮಗೆ ತುಂಬಾ ಇನ್ಫಾರ್ಮೇಟಿವ್ ಆಗಿದೆ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿಗಿಷ್ಟೇ, ಸಿಗೋಣ ಮತ್ತೆ. ಬಾಯ್.
ನಾನು ಇವತ್ತಿನ ಡಿಟಾಕ್ಸ್ ಡ್ರಿಂಕಿಗೆ ಹೇಳದ್ನಲ್ಲ, ತುಂಬಾ ಎಫೆಕ್ಟಿವ್ ಡಿಟಾಕ್ಸ್ ಡ್ರಿಂಕ್ ಅಂತ. ಅದಕ್ಕೋಸ್ಕರ ನಾನಿಲ್ಲಿ ನುಗ್ಗೆ ಸೊಪ್ಪು ಮತ್ತು ಒಂದು ಇಂಚಷ್ಟು ಹಸಿ ಅರ್ಶಿಣದ ಕೊಂಬು ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಒಂದು ಚಿಟಿಕೆ ಅರ್ಶಿಣದ ಪುಡಿನೂ ಸಹ ಸೇರಿಸ್ಕೋಬೋದು, ಇಲ್ಲ ಶುಂಠಿನೂ ಸೇರಿಸ್ಕೋಬೋದು. ನಿಂಬೆಹಣ್ಣು, ಉಪ್ಪು ಇಷ್ಟೇ. ನಾವು ಫಸ್ಟು ನೀರನ್ನು ಕುದಿಲಿಕ್ಕಿಟ್ಟು ಅದಕ್ಕೆ ತೊಗೊಂಡಿರುವಂಥ ನುಗ್ಗೆ ಸೊಪ್ಪನ್ನು ತೊಳೆದು ಅದನ್ನು ಸೇರಿಸ್ಕೋಬೇಕಾಗತ್ತೆ. ಮತ್ತು ನಾವು ತೊಗೊಂಡಿರುವಂಥ ಹಸಿ ಅರ್ಶಿಣನೂ ಸಹ ಹೆಚ್ಚಿ ಅದು ನೀರೊಳಗಡೆನೆ ಸೇರಿಸ್ಕೊಂಡು ಅದನ್ನು ನೀಟಾಗಿ ಬಾಯ್ಲ್ ಮಾಡ್ಕೋಬೇಕು. ಈ ರೀತಿಯಾಗಿ ಚೆನ್ನಾಗಿ ಸೊಪ್ಪು ಬಾಯ್ಲ್ ಆಗಬೇಕು, ಅಲ್ಲಿವರೆಗೂ ಕುದಿಸ್ಕೊಂಡು ಅದನ್ನು ಈ ರೀತಿ ಒಂದು ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಕುಡಿಬೇಕು. ಅದಕ್ಕೆ ಉಪ್ಪನ್ನು ಮತ್ತು ಸ್ವಲ್ಪ ನಿಂಬೆಹಣ್ಣು ಸಹ ಸೇರಿಸ್ಕೊಂಡು ಕುಡಿಬೇಕು. ಇದು ತುಂಬಾ ಎಫೆಕ್ಟಿವ್ ಡಿಟಾಕ್ಸ್ ಡ್ರಿಂಕು. ಬೇಕಿದ್ದರೆ ಟ್ರೈ ಮಾಡಿ, ಅದಾದಮೇಲೆ ನೀವೇ ನನಗಿದ್ರ ರಿಸಲ್ಟ್ನ ಹೇಳ್ತೀರಾ. ಮಿಸ್ ಮಾಡದೆ ಟ್ರೈ ಮಾಡಿ. ನಾನು ಹೇಳಿದೆ ಅಲ್ವಾ, ಮಾರ್ನಿಂಗ್ ಸ್ಕಿಪ್ಪಿಂಗ್ ಮಾಡ್ತೀನಿ. ಈ ರೀತಿಯಾಗಿ ಸ್ಕಿಪ್ಪಿಂಗನ್ನು ಮಾಡಬೇಕು. ತುಂಬಾ ಕಾಲನ್ನು ಮೇಲೆ ಎತ್ತಿ ಎತ್ತಿ ಜೋರಾಗಿ ಮಾಡಬಾರ್ದು, ಈ ರೀತಿ ಮಾಡಬೇಕು. ಆಗ ನಮ್ಮ ಒಂದು ಮಸಲ್ಸಿಗೆ ಸ್ಟ್ರೈನ್ ಆಗಲ್ಲ. ಮತ್ತು ಅದಾದಮೇಲೆ ನಾನು ಸಿಂಪಲ್ಲಾಗಿ ಸೈಕ್ಲಿಂಗ್ನ ಮಾಡ್ತೀನಿ. ಒಂದು ಸ್ವಲ್ಪ ಮತ್ತು ಸ್ಟ್ರೆಚಿಂಗ್ನ ಮಾಡಿದ್ದೀನಿ. ಮತ್ತು ನಿಮಗೆ ಯಾವಾಗಲೂ ಮಾರ್ನಿಂಗ್ ಸಿಂಪಲ್ ಎಕ್ಸಸೈಸ್ ಮಾಡೋದು ಸ್ವಲ್ಪ ಸ್ವಿಮ್ಮಿಂಗ್ ಮಾಡೋದು, ವಾಕಿಂಗ್ ಮಾಡೋದು, ಸ್ವಿಮ್ಮಿಂಗ್ ಮಾಡೋದು, ಸೇರಿಸ್ಕೊಂಡು ಈ ರೀತಿ ನಾನು ಮಾರ್ನಿಂಗ್ ವಾಕಿಂಗ್ ಮಾಡ್ತೀನಿ. ಸಜೆಸ್ಟ್ ಮಾಡ್ತೀನಿ. ವೆಯ್ಟ್ ಲಾಸ್ ಡಿಟೇಕ್ನ.